ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಒಂದೇ, ಒಂದೇ, ಏನೇ ಬರಲಿ. ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ, ಭಾರತ್ ಮಾತಾ. ಅಮರ್ ರಹೇ, ಅಮರ್ ರಹೇ. ಜೈ ಜವಾನ್, ಜೈ ಜವಾನ್. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಅನ್ನ ಕೊಡುವ ರೈತನಿಗೂ, ದೇಶ ಗಡಿಯನ್ನು ಕಾಪಾಡುವಂತ ಯೋಧನಿಗೂ ನಮಸ್ಕರಿಸುತ್ತಾ, ಇವತ್ತು ಪುಲ್ವಾಮಾ ದಾಳಿ, ಕಾರ್ಗಿಲ್ ಯುದ್ಧ ಮತ್ತು ಎಪ್ಪತ್ತೊಂದರಲ್ಲಿ ಬಾಂಗ್ಲಾ ವಿಮೋಚನಾ ವ್ಯವಸ್ಥೆನ ಇವತ್ತು ಪಾಕಿಸ್ತಾನನ ಎದುರಿಸಿ ಬಾಂಗ್ಲಾ ವಿಮೋಚನಾ ಇವತ್ತು ಈ ದೇಶ ಒಂದು ಶಕ್ತಿ ಕೊಟ್ಟಿರತಕ್ಕಂಥ ಭಾರತಾಂಬೆಗೆ ವಂದಿಸುತ್ತಾ, ದೇಶದ ಒಂದು ವ್ಯವಸ್ಥೆ, ದೇಶ ಒಗ್ಗಟ್ಟನ್ನ ಒಗ್ಗಟ್ಟನ್ನು ಕಾಪಾಡುವ ಒಂದು ವ್ಯವಸ್ಥೆ ಆಗಬೇಕಾಗಿದೆ ಮತ್ತು ಶಕ್ತಿ ಒಂದು ವ್ಯವಸ್ಥೆನೆ ಸಿಗಬೇಕಾಗಿದೆ. ಇವತ್ತು ಈಗಾಗಲೇ ತಮಗೆ ತಿಳಿದಿರುವಂತೆ ಹಗಲು ರಾತ್ರಿ ಹಗಲು ರಾತ್ರಿ ಬಿಸಿಲು ಅನ್ನದೆ, ಗಾಳಿ ಅನ್ನದೆ, ಹಾವು ಅನ್ನದೆ, ಚೇಳು ಅನ್ನದೆ, ಗುಂಡಿಗೆ ಲೆಕ್ಕಿಸದೆ ನಮ್ಮ ಯೋಧರು ಇವತ್ತು ಗಡಿಯಲ್ಲಿ ಕಾದು ಪಾಕಿಸ್ತಾನಕ್ಕೆ ಪ್ರತಿ ಉತ್ತರ ಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ನಾನು ಸಲಾಮ್ ಆಗ್ತಾ ಇದ್ದೇನೆ ಯೋಧರಿಗೆ. ಬಂಧುಗಳು, ಈಗಾಗಲೇ ತಮಗೆ ತಿಳಿದಿರುವಂತೆ ಪುಲ್ವಾಮಾ ದಾಳಿ ಇವತ್ತು ನಮ್ಮ ಭಾರತಾಂಬೆಯ ಮಕ್ಕಳು ಸರಿಸುಮಾರು ಒಂದು ಇಪ್ಪತ್ತಾರು ಜನನ ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಮಾತಾಡಿ ಪಾಕಿಸ್ತಾನ ಉಗ್ರರು ನಮ್ಮ ಭಾರತಾಂಬೆಯ ಮಕ್ಕಳನ್ನ ಹತ ಮಾಡಿದ್ದಾರೆ, ಇಪ್ಪತ್ತಾರು ಜನನ. ಹಾಗಾಗಿ ನಮ್ಮ ಭಾರತ ವೀರ ಯೋಧರು ಇವತ್ತು ಉಗ್ರಗಾಮಿಗಳನ್ನ ಮತ್ತು ಪಾಕಿಸ್ತಾನ ಸೈನಿಕರನ್ನ ಸೆದೆ ಬಡಿದು ವೀರ ಸಿಂಧೂರ್ ತಿಲಕ ಅನ್ನೋ ಒಂದು ವ್ಯವಸ್ಥೆ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಸಿಂಧೂರು ತಿಲಕ, ಸಿಂಧೂರು ವೀರ ಹೋರಾಟ ಅನ್ನೋ ಒಂದು ರೀತಿಯಲ್ಲಿ ಇವತ್ತು ಸಿಂಧೂರು ಸೈನ್ಯ ಒಂದು ವ್ಯವಸ್ಥೆ ಇವತ್ತು ಇಡೀ ದೇಶ ಇಡೀ ದೇಶ ಒಂದು ಒಳ್ಳೆ ರೀತಿಯಲ್ಲಿ ಜನರ ಒಂದು ಒಗ್ಗಟ್ಟನ್ನ ಕಾಪಾಡುವ ಒಂದು ವ್ಯವಸ್ಥೆ ಮಾಡಿದಾರ.
ಮತ್ತು ಪಹಲ್ಗಾಂವ್ ಪಹಲ್ಗಾಂವ್ ದಾಳಿಯ ನಂತರ ಭಾರತದ ಸೈನ್ಯ ಭಾರತದ ಸೈನ್ಯ ಪಾಕಿಸ್ತಾನದಲ್ಲಿ ನುಗ್ಗಿ ನೂರ ಆರಕ್ಕೂ ಹೆಚ್ಚು ಜನ ಉಗ್ರವಾದಿಗಳನ್ನ ಸದೆಬಡಿಯುವಂತ ಕೆಲಸ ನಮ್ಮ ಭಾರತದ ಸೈನಿಕರು ಮಾಡಿದ್ದಾರೆ. ಒಂಬತ್ತು ಉಗ್ರವಾದಿಗಳ ನೆಲೆಗಳನ್ನ ನೆಲೆಗಳನ್ನ ಧ್ವಂಸ ಮಾಡಿರುವಂತ ಭಾರತದ ಸೈನಿಕರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ನಾನು ಇಪ್ಪತ್ತೆರಡು ವರ್ಷ ಸರ್ವಿಸ್ ಮಾಡಿ ರಿಟೈರ್ಡ್ ಆಗಿದ್ದೀನಿ ಆರ್ಮಿದಿಂದ. ಅಲ್ಲಿರೋ ಆರ್ಮಿ ಗಡಿಯದಲ್ಲಿ ನಾವು ಕಾಯೋ ಡ್ಯೂಟಿಗಳು ಎಂಥ ಕಷ್ಟಗಳು ಅದಂತಂದ್ರೆ, ಪಾಕಿಸ್ತಾನ ಅವರು ಯಾವುದೇ ಒಂದು ನಿಮಿಷಕ್ಕೂ ನಾವು ನಂಬಂಗಿಲ್ಲ. ಅಷ್ಟು ಡೇಂಜರಸ್ ಆಗಿ ಗಡಿಯಲ್ಲಿ ಇರ್ತಾರೆ ಅವರು. ಯಾವುದೇ ರೀತಿಗೆ ಮಾತಾಡಲ್ಲ, ಬರೇ ಬೆನ್ನಲ್ಲಿ ಅದೇನೋ ಚೂರಿ ಬಗ್ತಾರಲ್ಲ, ಆ ಥರ ಚೂರಿ ಬಗ್ಗೋದು. ಬಟ್ ಪುಲ್ವಾಮಾ ಇದು ಪಲ್ಗಾ ಪಹಲ್ಗಾಮ್ ದಾಳಿ ನಂತರ ಇಪ್ಪತ್ತಾರು ಜನನ ಯಾವಾಗ ಕೊಂದ್ರು, ಅವಾಗ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವರು ಆಜ್ಞೆ ಕೊಟ್ಟು ನಮ್ಮ ಮೂರೇ ಆರ್ಮರ್ಡ್ ಫೋರ್ಸಸ್ ಅವರಿಗೆ, ಏರ್ ಫೋರ್ಸ್, ನೇವಿ ಮತ್ತು ಆರ್ಮಿದವರಿಗೆ ಫುಲ್ ಪವರ್ ಕೊಟ್ಟು ದಾಳಿ ಮಾಡೋದಕ್ಕೆ ಒಳ್ಳೆ ನಮ್ಮ ಈ ಒಂದು ಮೆಸೇಜು ಇಡೀ ಪ್ರಪಂಚಕ್ಕೆ ಕಳಿಸಿದಾಗಿದೆ. ಅದು ಮೆಸೇಜ್ ಯಾವ ಥರ ಅಂದರೆ, ಒಳ್ಳೆ ಸರ್ಜಿಕಲ್ ಸ್ಟ್ರೈಕ್ ಥರ. ಯಾವುದೇ ಥರ ಸಿವಿಲಿಯನ್ಸ್ಗೆ ಹಾನಿಕರ ಆಗ್ಲಾರ್ದಂಗ, ಯಾವುದೇ ಥರ ಯಾರಿಗೆ ಯಾವ ಥರ ನೋವಾಗ್ಲಾರ್ದಂಗ, ಬರೀ ಆರ್ಮಿ ಇನ್ಸ್ಟಾಲೇಷನ್ಸ್ ಮತ್ತು ಟೆರರಿಸ್ಟ್ ಕ್ಯಾಂಪ್ಗಳನ್ನು ಧ್ವಂಸ ಮಾಡಿದ ರೀತಿಯಲ್ಲಿ ಒಳ್ಳೆ ಟೆಕ್ನಿಕಲ್ ವಾರ್ಫೇರ್ ಅಂತ ಯುದ್ಧ ಮಾಡಿ ನಾವು ಜಯವನ್ನು ಸಾಧಿಸಿದ್ದೀವಿ.